ಹಬ್ಬ ದಸರಾ ಮತ್ತು ದೀಪಾವಳಿ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ದರದಲ್ಲಿ ಎಲ್ಲ ತರಹದ ಗುಣಮಟ್ಟದ ಬಟ್ಟೆಗಳ ಮಾರಾಟ ಹಾಗೂ ರೆಡಿಮೇಡ್ ಬಟ್ಟೆಗಳಾದ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಬ್ರ್ಯಾಂಡೆಡ್ ಶರ್ಟ್ಗಳು ಭಾರಿ ಕಡಿಮೆ ದರದಲ್ಲಿ ಸೇಲ್ ಭಾರಿ ಕಡಿಮೆ ದರದಲ್ಲಿ ಸೇಲ್ ಇನ್ನು ಶೂಟಿಂಗ್ ಶರ್ಟಿಂಗ್ ಬ್ಲ್ಯಾಂಕೆಟ್ ಟವಲ್ ಇಳಕಲ್ ಸೀರೆ ಬ್ರೆಡಲ್ ಸೀರೆ ರೇಷ್ಮೆ ಸೀರೆಗಳು ಟಿಶ್ಯೂ ಸೀರೆಗಳು ಮತ್ತು ಡ್ರೆಸ್ ಮಟೀರಿಯಲ್ಸ್ ಸೇರಿದಂತೆ ಲೆಗಿನ್ಸ್ ಚೂಡಿದಾರ ಬಟ್ಟೆಗಳಲ್ಲಿ ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಅಷ್ಟೇ ಅಲ್ಲ ಮನೆಗೆ ಮದುವೆಗೆ ಬೇಕಾಗುವ ತಯಾರಕರಿಂದ ನೇರವಾಗಿ ಗ್ರಾಹಕರಿಗೆ ಬಾಂಡೆ ಸಾಮಾನುಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಒಂದೇ ಸೂರಿನಲ್ಲಿ ಎಲ್ಲ ತರಹದ ಸಾಮಾನುಗಳು ಬಟ್ಟೆಗಳು ಸೀರೆಗಳು ದೊರೆಯುವ ಏಕೈಕ ಅಂಗಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಟ್ ಸೆವೆನ್ ನೈನ್ ಟು ಒನ್ ಟೂ ಸೆವೆನ್ ಒನ್ ಜೀರೋ ಏಟ್ ನೈನ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ನೈನ್ ಏಯ್ಟ್ ಆರ್ಚಕರು ಮತ್ತು ಜಮೀನು ಮಾಲೀಕರ ನಡುವಿನ ವೈಷಮ್ಯಕ್ಕೆ ದೇವರಿಗೆ ದಿಗ್ಬಂಧನ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ವಿಚಿತ್ರ ಘಟನೆಯೊಂದು ಬೆಳಕಿಗೆ ಕಳೆದ ಹದಿನೆಂಟು ತಿಂಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬೀಗ ಹಾಕಿದ್ದು ಯಾರು ಹಲವು ತಿಂಗಳಿಂದ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿರುವ ದೇವಸ್ಥಾನದ ಬೀಗದ ಕೈ ಬೀಗದ ಕೈ ಕೇಳಲು ಹೋದ್ರೆ ಪೊಲೀಸರು ನೀಡುತ್ತಿಲ್ಲ ಯಾಕೆ ದೇವಸ್ಥಾನದ ಅಕ್ಕಪಕ್ಕದ ಜಮೀನು ಮಾಲೀಕರಿಂದ ಆರ್ಚಕನಿಗೆ ಬೆದರಿಕೆ ಆರೋಪ ಹೌದು ನಮ್ಮ ದೇವಸ್ಥಾನಕ್ಕೆ ನಿಮ್ಮ ಮುಂದಾಳತ್ವ ಬೇಡ ಅಂದಿದ್ದಕ್ಕೆ ಹದಿನೆಂಟು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಪಕ್ಕದ ಜಮೀನಿನವರಿಂದ ಬೀಗ ಜಡಿದ ಘಟನೆ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದಿದೆ ಕಪರಟ್ಟಿ ಗ್ರಾಮದಲ್ಲಿ ಆರ್ಚಕ ನಿಂಗಪ್ಪ ಶಿಳನವರ್ ಇವರ ಜಮೀನಿನಲ್ಲೇ ಹದಿನೆಂಟು ವರ್ಷಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು ದಿನಾಲೂ ಪರಸ್ಥಳಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದಾರೆ ಮಗಳು ತೀರಿ ಹೋಗಿದ್ದ ಕಾರಣ ಆರ್ಚಕರು ತನ್ನ ಮಗಳ ಮನೆಯಲ್ಲಿ ಇದ್ದಾಗ ದೇವಸ್ಥಾನದಲ್ಲಿದ್ದ ನಾಲ್ಕು ಜನ ಯಾರಿಗೂ ತಿಳಿಯದ ಹಾಗೆ ದೇವಸ್ಥಾನದ ಪಕ್ಕ ಇರುವ ಕೆನಾಲ್ದಲ್ಲೇ ನಿಧಿ ಇರಬಹುದೆಂದು ಊಹಿಸಿ ಆಗಿಯೋದನ್ನ ಪಕ್ಕದ ಜನ ನೋಡಿ ಪೊಲೀಸರಿಗೆ ಕರೆ ಮಾಡಿ ಅವರ ಮೇಲೆ ಕುಲಗಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಎಫ್ಐಆರ್ ಕೂಡ ಆಗಿದೆ ಹೇಗಿದ್ದರೂ ಮೊದಲೇ ಆರ್ಚಕರ ಜೊತೆ ವೈಷಮ್ಯ ಇಟ್ಟುಕೊಂಡಿದ್ದ ಪಕ್ಕದ ಜಮೀನಿನವರು ಇದನ್ನೇ ಒಡ್ಡಿ ದೇವಸ್ಥಾನಕ್ಕೆ ಹದಿನಾರು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಬೀಗ ಜಡಿದು ಅಟ್ಟಹಾಸ ಮೆರೆದಿದ್ದಾರೆ ಅಷ್ಟೇ ಅಲ್ಲದೆ ದೇವಸ್ಥಾನ ತೆಗೆಯಬಹುದು ಆದರೆ ಆರ್ಚಕ ಮಾತ್ರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ ಅಂತ ದಾರ್ಪ ತೋರ್ತಿದ್ದಾರೆ ಇದರಿಂದ ಆರ್ಚಕ ನಿಂಗಪ್ಪ ಶಿಳೆನವರ್ ತಮ್ಮ ಜೀವಕ್ಕೆ ಹೆದರಿ ದೇವಸ್ಥಾನಕ್ಕೆ ಹೋಗ್ತಾನೆ ಇಲ್ಲ ಸರ ನಮ್ಮ ಕಾರ್ಯ ನಮ್ಮ ಕಾರ್ಗೆ ಆರಾಮಿದ್ರೆ ಆರಾಮ ಇಲ್ಲ ಟೈಮ್ದಾಗ ವಿ ಇದನ್ನು ಅಲ್ಲಿ ಬೈಲಂಗಲ್ದ ಬೈಲಂಗಲ್ ತನ್ನ ತಾಲೂಕು ಕೊಟ್ಟೈತಿ ಕೊಟ್ಟೈತೆ ನಮ್ಮ ರೀ ಕೊಟ್ಟ ಟೈಮ್ದಾಗ ಏನಾಯ್ತು ರೀ ಅವ್ರಿಗೆ ಇಲ್ಲ ಟೈಮ್ದಾಗ ಕ್ಯಾನ್ಸರ್ ಆಗಿತ್ತು ಕ್ಯಾನ್ಸರ್ ಅದಕ್ಕೂ ಅವ್ರು ಹಾಸ್ಪಿಟಲ್ದಾಗ ಇಟ್ಕೊಂಡು ಒಂದು ತಿಂಗಳ ತಿಂಗಳು ಇಟ್ಕೊಂಡ್ರಿ ಅವರು ಡೆತ್ ಆದರೆ ಡೆತ್ ಆ ಡೆತ್ ಆದುಕೊಂಡ್ರಿ ಮನೆಗೆ ಬರು ಮಂದಿ ಇತ್ತಿರ ಮನೆಗೆ ಬರು ಮಂದಿರ ಅಂದ್ರೆ ನಾವು ಅಲ್ಲೇ ಉಳಿದಿರಿ ಒಂದು ಸ್ವಲ್ಪ ಇಲ್ಲಿ ಪೂಜೆ ಮಾಡಕ್ಕೆ ಒಂದು ನಾಲ್ಕು ಜನ ಗುಡಿ ಆಗಿದ್ರೆ ಅವ್ರು ಆಲ್ರೆಡಿ ಫೈಲ್ ನಾವು ಇದ್ದಾಗ ಅವರು ಇದ್ದರು ಅವ್ರಿಗೆ ಅವ್ರಿಗೆ ಆರಾಮ್ ಇದ್ರಿ ಇಲ್ಲೇ ದೇವರಿಗೆ ನಡ್ಕೊಂಡು ದುರ್ಗಾ ಪ್ರಮೇಶ್ವರಿಗೆ ನಡ್ಕೊಂಡು ಒಂದು ಸ್ವಲ್ಪ ಚಲೋ ಆಗಿ ಇಲ್ಲೇ ನಾವು ಇಲ್ಲೇ ಉಳಿತೈತಿ ಉಳ್ದ್ರವ್ರಿ ಆ ಟೈಮ್ದಾಗ ನಾವು ಅಲ್ಲಿ ಉಳಿದ ಟೈಮ್ದಾಗ ಗುಡಿ ಪೂಜೆ ಅದು ಮಾಡ್ಕೊತ ಹೋಗಪ್ಪ ಚೆನ್ನಾಗಿ ಒಂದು ಸ್ವಲ್ಪ ಅಂತಂಗತ್ತ ಹೇಳ್ತೀವಿ ಗುಡಿ ಗುಡಿಯೋದು ಪೂಜೆ ಅದು ಇರಪ್ಪ ಅಂತ ನಾವು ಹೇಳಿದ್ರು ಅವ್ರು ಗುಡಿಯಾಗ ಪೂಜೆ ಮಾಡಕ್ಕೆ ಇದ್ದವ್ರ ನಾಲ್ಕು ಜನ ಇದ್ರು ಅವ್ರು ರೀ ಮೂರು ಜನ ಇದ್ರಿ ಸಾರಿ ಮೂರು ಜನ ಇದ್ರೆ ಮೂರು ಜನ ಏನು ಮಾಡ್ರಿ ಅವರು ನಾವು ಇಲ್ಲದ ಟೈಮ್ದಾಗ ಅಲ್ಲಿ ನಮ್ಮ ಮನೆಯಾಗಿಂದ ಚಿಲ್ಕಾ ಮುರಿದ್ರು ನಮ್ಮ ಆಲ್ರೆಡಿ ಆಲ್ರೆಡಿರಿ ಮನೆ ಚಿಲಕ ಮುರಿದು ಅದರೊಳಗೆ ಹಾರಿ ಫಿಕಾಸಿ ಏನೇನು ತೊಗೊಂಡು ಎಲ್ಲ ನಮ್ಮ ಮನೆ ಬಾಜುಕ ಒಂದು ರೀ ದೇವ್ರ ಗುಡಿ ಬಾಜು ಆ ಹಳದೊಳಗ್ರೆ ರೀ ಒಂದು ಎರಡು ಮೂರು ಫುಟ್ ರೀ ಎರಡರಿಂದ ಮೂರು ಫುಟ್ ಹಟ್ಟಿದ್ದಾರೆ ನಮ್ಮ ಪಕ್ಕದ ಮನೆಯವರು ಏನು ರೀ ಅವ್ರು ಹೊರಗಡೆ ಹೋದ ಟೈಮ್ದಾಗ ಅಲ್ಲಿ ಅವ್ರು ನೋಡಿದವ್ರು ಏನು ನೋಡಿರಿ ಯಾರು ಅವ್ರು ಎದ್ದು ಬಂದಾರೆ ಎದ್ದು ಬಂದ್ರು ಹುಡುಕ್ರಿ ಇವರು ಅಲ್ಲೇ ಸಾಮಾನುಗಳು ಬಿಟ್ಟವ್ರನ್ನ ಇವರು ಗುಡಿಯಾಗಿ ಬಂದು ಬಿಟ್ಟಾರೆ ನಾವು ಅಲ್ಲಿ ನಮಗೆ ಫೋನ್ ಮಾಡಿದ್ದಾರೆ ಪಕ್ಕದ ಮನೆಯವರು ಏನೇನಪ್ಪ ಮತ್ತಿ ಇಲ್ಲಿ ಹಿಂಗೆ ಹಿಂಗ ಹಡ್ಕಾರ್ ಹಳದಾಗ ಬಂದ ಹಿಂಗ್ ಹಿಂಗ ತಂದ್ರೆ ಅವ್ರು ಹಡ್ಡತಾರ ಅಂದ್ಕೂನ ನಾವೇನಂದ್ರಿ ಇಲ್ರಿ ಸರ ಮತ್ತ್ ಅಂತ ಯಾಕೆ ಒಂದು ಒಂದು ಅಂದ್ಕುನ ಅವ್ರ ಕ್ಯಾಬ್ ಫೋನ್ ಕೊಡ್ರಿ ನಾವು ಫೋನ್ ಕೊಡ್ರಂದ್ಕೂ ಫೋನ್ ಕೊಟ್ಟರು ನಾವೇನು ಹಡ್ಡಿಲ್ಲ ಏನು ಮಾಡಿಲ್ಲ ನಮ್ಮ ಅಕ್ಕೊಂದು ನನಗೇನು ಗೊತ್ತಿಲ್ಲ ಆಕೆ ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ ಅಂತಕ್ಕಂಥ ಹೇಳಿರು ಈಗ ಹಡ್ಡಿದ್ರೆ ಹೇಳ್ರಿ ಅಂತಕ್ಕಂಥ ನಾವು ಹೇಳ್ದು ಹಡ್ಡಿದ್ರೆ ಹೇಳ್ರಿ ಅಂದಕ್ಕೂ ನಾವು ಹಡ್ಡಿಲ್ಲ ಅಂದ್ರೆ ಹಡ್ಡಿಲ್ಲ ಅಂದಕನ ಯಾರು ಹಡ್ಡ್ಯಾರು ಅಂತಕ್ಕಂಥ ಮುಂಜಾನೆ ವಿಚಾರ ಗೊತ್ತಾಗ್ಕೈತೆ ನನ್ನ ತೆಕೊಂಡು ಬೈಕ್ ಇಲ್ಲ ನಾನು ಬೈಕ್ ಫೋಟೋಗ್ರಾಫರ್ ಫೋಟೋಗ್ರಾಫರ್ಗೆ ನಾನು ಮುಂಜಾನೆ ಬರ್ತು ಬೆಳಗ್ಗೆ ಅಂತ ನಾನು ಹೇಳಿದ್ನ ಮುಂಜಾನೆ ಬರ್ತು ಬೆಳಗ್ಗೆ ಅಂತ ಹೇಳ್ತೂ ಮುಂಜಾನೆ ಮಠ ಆಯ್ತು ಬಾರ್ಪಂಗ್ರಂದ್ರೆ ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಹನ್ನೆರಡು ಗಂಟೆ ಸುಮಾರು ನೈಟಾ ಈಗ ಸದ್ಯ ಅಂದ್ರೆ ಬೈಕ್ ಎಲ್ಲಪ್ಪ ನನ್ನ ಕಡೆ ಬರಕಂತಿರಿ ಆ ನಂತರ ಸ್ಟೇಷನ್ಗೆ ಕಾಲ್ ಮಾಡ್ಯಾರ ಅವ್ರು ಮನಿ ಪಕ್ಕದ ಇದ್ದವ್ರು ಸ್ಟೇಷನ್ ರೀ ಸ್ಟೇಷನ್ ಸ್ಟೇಷನ್ಗೆ ರೀ ಗುಕಾಕ್ ತಾಲೂಕು ಸ್ಟೇಷನ್ ಕ ಫೋನ್ ಮಾಡ್ಯಾರ ಫೋನ್ ಮಾಡಿದ್ಕೊಂಡು ಸ್ಟೇಷನ್ದವ್ರು ಬಂದಾರೆ ಸ್ಟೇಷನ್ದವ್ರು ಬಂದವ್ರನ್ನ ಅವ್ರನ್ನೇನು ಎನ್ಕವರ್ ಮಾಡ್ಯಾರ ಏನು ಮಾಡ್ಯಾರ ರೀ ನನಗೆ ಮಾತಾಡಿದವ್ರನ್ನ ಆ ನಂತರ ಮನೆ ಇದನ್ನ ಗುಡಿ ರೀ ಗುಡಿ ಚಾವೇನ ಸ್ಟೇನ್ ಹಾಕ್ಯಾರ ಗೊತ್ತಿಲ್ಲ ರೀ ಅವ್ರು ಹಾಕ್ಯಾರ ಗೊತ್ತಿಲ್ಲ ರೀ ಚಾವೆ ಮಾತ್ರ ಸ್ಟೇಷನ್ದಾಗ ಐತೆ ಅಂತ ಹೇಳ್ತಾರೆ ರೀ ನಾವಂತೆ ಅವ್ನು ಕೇಳಿದ್ರೆ ನಾವು ಹಾಕಿಲ್ಲ ಅಂತಾರೆ ಸ್ಟೇಷನ್ದಾಗೂ ಪೊಲೀಸರಾದ್ರೂ ನಾವಾರ ಯಾಕೊಂಡ್ರಿ ಗುಡಿ ಚಾವೆ ಇಲ್ಲಿ ಹಾಕ್ತಾರಂತ ಕೇಳ್ತಾರೆ ರೀ ಇಂತ ದೇವಸ್ಥಾನದ ಬೀಗ ಕುಲ್ಗಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಆರ್ಚಕರು ಮತ್ತು ಕೆಲ ಹಿರಿಯರು ಬೀಗದ ಕೈ ಕೇಳಲು ಹೋದ್ರೆ ಅವರಿಂದ ಯಾವುದೇ ತರಹ ಸ್ಪಂದನೆ ಸಿಗುತ್ತಿಲ್ಲ ಅಂತ ಅರ್ಚಕರ ಮಗ ತಮ್ಮ ಅಳಲು ತೋಡಿಕೊಂಡಿದ್ದಾರೆ ಪಾಪವುಗಳು ಮ ಮಾಡ್ಕೋತ ಅರ್ಡಾಕತ್ತಾರ ಹಂಗೆ ಮಾಡ್ತಾರು ಹಿಂಗೆ ಅಂತಕ್ಕಂಥದ್ದು ಅದೇನಾರು ಆರೋಪ ಲೀಗಲ್ ಆಗಿ ಅಂತಕ್ಕಂಥದ್ದು ಅವ್ರು ಪ್ರೂಫ್ ಮಾಡಿದಾದ್ರೆ ಏನು ಶಿಕ್ಷೆ ಕೊಡ್ತಾರೆ ಅದಕ್ಕೆ ನಾವು ಒಂದು ಸಹ ಕ್ರೆಡಿವಿ ಬರೋದು ಪೋಲ್ಟೇಷನ್ ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಈಗ ನಾವು ಎರಡು ವರ್ಷ ಹತ್ರ ಬರೋಕಾಯ್ತೀರಿ ಸರಾಸರಿ ಎರಡು ವರ್ಷ ಸನ್ಯಕ್ಕೆ ಐತ್ರಿ ರೀ ಇಪ್ಪತ್ತು ತಿಂಗಳಾರ ಆಗಿರಬೇಕು ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಲ ಬಂದರು ಹಿರಿಯಾರು ಬಂತು ಎಲ್ಲರ ಬಂತು ಎಲ್ಲರೂ ಬಂದು ಹೋಗಿದ್ರು ರೀ ಅದಕ್ಕೆ ಏನು ಪೋಲ್ಟೇಷನ್ದಾಗೋದ್ರ ಅವ್ರು ಸ್ಪಂದಿಸ್ಬಾರ ನಮಗೆ ರೀ ಅಲ್ಲಿ ಹೋಗು ಇಲ್ಲಿ ಹೋಗು ಆ ಹಿರಿಯಾರನ್ನ ಕರ್ಕೊಂಬ ಹಿರಿಯ ಕರ್ಕೊಂಬ ಆ ಹಿರಿಯಾರನ್ನ ಕರ್ಕೊಂಬರಕ್ಕೆ ಹೋದಕ್ಕೂ ಅವ್ರು ನೀವು ಒಟ್ಟು ಹೆಣ್ತಿರಲ್ಲ ಗುಡಿ ಕಿಲಿ ತೆಗೆದು ಕರೆ ಆದ್ರೆ ನೀವು ಅಲ್ಲಿ ಹಾಯಂಗಲ್ಲ ಇಲ್ಲಿ ಹಾಯಂಗಲ್ಲ ಅಂತಾರೆ ಮತ್ತೆ ನಿನ್ನ ಕಾಲೇನ ತಲೆ ಮೇಲೆ ಇಟ್ಕೊಂಡು ಹೋಗು ನೋಡ್ರಿ ನಾವು ನಿಮ್ಮ ಹೆಸರು ಏನು ಬೇಕು ಅರ್ಚಕರಿಗೆ ಅರ್ಚಕರಿಗೆ ನಾನು ನಮ್ಮ ಮಗ ಆಗ್ಬೇಕ್ರಿ ಕಿರಣ್ ಸೀಳನ ಅವ್ರ ತಿಳಿ ಹಾಂ ಹೆಸರ ಇನ್ನು ದೇವಸ್ಥಾನಕ್ಕೆ ಬೀಗ ಹಾಕಿದವರ ನಾವು ಕೇಳಿದ್ರೆ ಜಮೀನು ಅವರದು ದೇವಸ್ಥಾನ ಅವರದು ನಾವು ಬೀಗ ಹಾಕಿಲ್ಲ ಕುಲ್ಗೋಡ್ ಪಿ ಎಸ್ ಐ ಹಾಕಿದ್ದಾರೆ ನಾವು ಬೀಗಾನೇ ಹಾಕಿಲ್ಲ ಅಂದಾಗ ನಾವೇಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಎನ್ನುತ್ತಿದ್ದಾರೆ ಪಕ್ಕದ ಜಮೀನಿನ ಮಾಲೀಕರು ಹೀಗಿರುವಾಗ ಕುಲ್ಗೋಡ್ ಪೊಲೀಸರು ಯಾಕೆ ದೇವಸ್ಥಾನದ ಬೀಗ ಕೊಡುತ್ತಿಲ್ಲ ಎಂಬುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ ಈ ಪ್ರಕರಣ ಮುಂದೆ ಯಾವ ಹಂತಕ್ಕೆ ಹೋಗುತ್ತದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು